ಬಾಗಲಕೋಟೆ ಜಿಲ್ಲೆ ಮುಧೋಳ ಪಟ್ಟಣದಲ್ಲಿ tippusultan ವಿರುದ್ಧದ ಹೇಳಿಕೆಯನ್ನು ಶಾಸಕ basavanagouda ಪಾಟೀಲ ಯತ್ನಾಳ ಸಮರ್ಥಿಸಿಕೊಂಡಿದ್ದಾರೆ. ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು, ಅಹಿಂದ ನಾಯಕರು, ಹಿಂದ ನಾಯಕರ ಕೆಲಸ ಏನಿದೆ ಎಂದು ಕಿಡಿಕಾರಿದರು. ಅಲ್ಲದೆ, ಇವರಿಗೆ ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವವಿದ್ದರೆ tippusultan ಔರಂಗಜೇಬ್ಗಾಗಲಿ ಎಷ್ಟು ಬೈದರೂ ಕ್ಷಮೆ ಕೇಳಲ್ಲ. ನಾನು ವಿಷಾದ ವ್ಯಕ್ತಪಡಿಸಲ್ಲ ಎಂದರು.
ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಗಾಗಲಿ ನಾ ಎಷ್ಟು ಬೈದ್ರು ನಾ ಏನು ಕ್ಷಮಾ ಬೇಡುವುದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದ್ರೆ ಪಾಪ ಪೊಲೀಸರ ಮೇಲೆ ಬಹಳಷ್ಟು ಒತ್ತಡ ಇರೋದ್ರಿಂದ ಅವ್ರು ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೋ ತಪ್ಪಿಲ್ಲ, ತಪ್ಪು ಏನಿದ್ರು ಅಲ್ಲಿ ರಾತ್ರಿ ಇಲ್ಲಿ ಒಬ್ಬ ಅಲ್ಲಿ ಹೋಗಿ ತನ್ನ ಮಗಳಿಂದ ಅವಮಾನಕಾರಿ ತೋರಿಸಿದ್ರಿಂದ ಪ್ರೆಷರ್ ಮಾಡಿ ಪೊಲೀಸರು ನನ್ನ ಮೇಲೆ ಕೇಸ್.
ನಿನ್ನೆ ಕೂಡ ತಮ್ಮ ವಿರುದ್ಧ ಅವಾಚ್ಯವಾದ ಶಬ್ದ ಬಳಸಿ ಮಾತಾಡಿದ್ರು ಕಾಂಗ್ರೆಸ್ ನಾಯಕರು.
ಹಾ ಹಾ
ನಿಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು.
ಅವಾಚ್ಯ ಪದ.
ಅವರೆಲ್ಲ ಆರಾಮ್ ಕೊಡೋದಾರ.
ಸರ್, ಈಗ ವಿಜಯ್ ಸರ್ ಸರ್ ಈಗ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷತ್ವ ಒಪ್ಪೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಜಾರಕಿಹೊಳಿ ಅವರು. ಮತ್ತೆ ಮೊನ್ನೆ ಸಂಧಾನ ವರ್ಕೌಟ್ ಆಗಲಿಲ್ಲ.
ನೋಡ್ರಿ, ಸಂಧಾನ ಆಗಿಲ್ಲ ಅಲ್ಲಿ. ನಮ್ಮೆಲ್ಲ ಭಾವನೆಗಳನ್ನ ತಿಳ್ಕೊಂಡಾರ. ರಮೇಶ್ ಜಾರಕಿಹೊಳಿ ಅವ್ರ ಮೇಲೆ ಬಹಳ ದೊಡ್ಡ ಒಂದು ಷಡ್ಯಂತ್ರ ನಡೆದು ಅವ್ರನ್ನ ಅದೇನು ಹನಿ ಟ್ರ್ಯಾ ಏನ್ ಟ್ರ್ಯಾಪ್ ಆಯ್ತಲ್ಲ, ಅವ್ರ ಅತ್ಯಾಚಾರ ಅಂತ ಹೇಳಿ ಪ್ರೂವ್ ಮಾಡ್ಲಕ್ ಹೋದ್ರು. ನೋಡ್ರಿ, ಆಕಿ ಫೋನ್ ಮಾಡಿ ಅಂತ ದಿಲ್ಲಾಗ ಜಾರಕಿಹೊಳಿ ನೀ ನನ್ ಬಿಟ್ಟು ಹೋಗಿಯಲ್ಲ, ನೀನ್ ಯಾಕೆ ಕರ್ಕೊಂಡು ಹೋಗಲ್ಲ, ಸಮ್ಮತಿ ಐತಿ.
ಸಮ್ಮತಿ.
ಅದಕ್ಕ ರಮೇಶ್ ಜಾರಕಿಹೊಳಿ ಅವ್ರದ್ದು ಏನ್ ಸಿಟ್ಟೈತಂದ್ರ, ಇದ್ರ ಹಿಂದ ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಇವರಿಬ್ರು ಕೂಡಿ ಈ ಸಿಡಿ ಬಿಡುಗಡೆ ಮಾಡ್ಯಾರ. ಅವ್ರಿಗೆ ಬಹಳ ಸಿಟ್ಟಿದೆ, ಬಹಳ ದೊಡ್ಡ ಅಪಮಾನ ರಮೇಶ್ ಜಾರಕಿಹೊಳಿಗಾಗಿದೆ. ಅವರ ಸಿಟ್ಟು ಕಡಿಮೆ ಆಗಿಲ್ಲ. ರಮೇಶ್ ಜಾರಕಿಹೊಳಿ ಏನು ನಿರ್ಣಯ ತಗೊಂಡಾರ ಅದಕ್ಕೆ ನಾವು ಬದ್ಧ.
ಮೊನ್ನೆ ಮಾತನಾಡುವಾಗ ವಿಜಯೇಂದ್ರ.